ನೀವು ತರೋ ಸ್ವೀಟ್ಗಳಲ್ಲಿ ಡೇಂಜರ್ಸ್ ಕಲರ್ ಮಿಕ್ಸ್ ಆಗ್ತಿದೆ. ಅದರಲ್ಲೂ ಮೈಸೂರು ಪಾಕ್ ಜಿಲೇಬಿಯಲ್ಲೂ ಕೃತಕ ಬಣ್ಣ ಮಿಶ್ರಣ ಆಗ್ತಿದ್ಯಂತೆ. ಏನ್ ತಿನ್ನೋದು, ಏನ್ ಬಿಡೋದು ಅನ್ನೋದೇ ದೊಡ್ಡ ಕನ್ಫ್ಯೂಷನ್ ಆಗಿದೆ. ನಾವು ತಿನ್ನೋ ಎಲ್ಲಾ ಆಹಾರ ಪದಾರ್ಥಗಳಲ್ಲೂ ಕಲಬೆರಕೆ ಆಗ್ತಿದೆ. ಗೋಬಿ, ಕಬಾಬ್, ಕಾಟನ್ ಕ್ಯಾಂಡಿ ಬಳಿಕ ಇದೀಗ ಸ್ವೀಟ್ಸ್ನಲ್ಲೂ ಕಲಬೆರಕೆ ಮಾಡಲಾಗುತ್ತಂತೆ. ಹಬ್ಬದ ಸೀಸನ್ಗೆ ಜನರಿಗೆ ಶಾಕ್ ಎದುರಾಗಿದೆ. ಹಬ್ಬಕ್ಕಾಗಿ ಮೈಸೂರು ಪಾಕ್, jalebi, jahangir ಅಂತ ಅಂಗಡಿಗಳಲ್ಲಿ ರುಚಿ ರುಚಿಯಾಗಿ ಸ್ವೀಟ್ಗಳು ರೆಡಿ ಆಗಿರುತ್ತೆ. ಆದ್ರೆ ಈ ಸ್ವೀಟ್ಸ್ ನಮ್ಮ ದೇಹಕ್ಕೆ ಮಾರಕವಾಗಿ ಪರಿಣಮಿಸುತ್ತಿದೆ. ಹೌದು, ಆಹಾರ ಸುರಕ್ಷತಾ ಹಾಗೂ ಗುಣಮಟ್ಟದ ಪ್ರಾಧಿಕಾರವು ಮೆಗಾ ಡ್ರೈವ್ ನಡೆಸಿದ್ದು, ಸ್ವೀಟ್ಗಳಲ್ಲಿ ಅಳತೆಗೂ ಮೀರಿ ಕೃತಕ ಬಣ್ಣ ಬಳಸಿರೋದು ಬೆಳಕಿಗೆ ಬಂದಿದೆ. ಮೈಸೂರ್ ಪಾಕ್ನಲ್ಲಿ ಡೆಡ್ಲಿ ಬಣ್ಣ. ಆಹಾರ ಇಲಾಖೆ ನಡೆಸಿದ ಸರ್ವೆ ಪ್ರಕಾರ ಇಪ್ಪತ್ನಾಲ್ಕಕ್ಕೂ ಹೆಚ್ಚು ಮೈಸೂರು ಪಾಕ್ ಅನ್ಸೇಫ್ ಆಗಿದೆ. ಅಂದ್ರೆ ಕಲಬೆರಕೆಯಾಗಿದೆ ಎಂದು ತಿಳಿದು ಬಂದಿದೆ. ಇನ್ನು ಈ ಮೈಸೂರು ಪಾಕ್ಗಳಲ್ಲಿ ಸನ್ ರೈಸ್ ಯೆಲ್ಲೋ ಅನ್ನೋ ಕೃತಕ ಬಣ್ಣವನ್ನ ಅಳತೆಗೂ ಮೀರಿ ಬಳಸಿರುವುದು ಕಂಡುಬಂದಿದೆ. ಜೊತೆಗೆ ಮೈಸೂರು ಪಾಕ್ ತಯಾರಿಕೆ ಮಾಡುವ ಜಾಗಗಳು ಶುಚಿತ್ವದಿಂದ ಇರದೇ ಇರುವುದು ಕಂಡುಬಂದಿದೆ. ಇದೇ ರೀತಿ ಅಶುಚಿತ್ವದಿಂದ ಕೂಡಿದ್ದ ಅಂಗಡಿಗಳಿಗೆ ಆಹಾರ ಇಲಾಖೆ ನೋಟಿಸ್ ನೀಡಿದೆ. ಕಲರ್ ಬೆರಕೆಯಿಂದ ಮಕ್ಕಳಿಗೆ ಸಮಸ್ಯೆ. ಸನ್ ರೈಸ್ ಯೆಲ್ಲೋ ಕೆಮಿಕಲ್ ಅನ್ನು ಹೆಚ್ಚಾಗಿ ಬಳಸುವುದರಿಂದ ಈ ಕೆಮಿಕಲ್ ಮಕ್ಕಳು ಹೈಪರ್ ಆಕ್ಟಿವ್ ಆಗಿ ಮಾಡುತ್ತದೆ. ವಯಸ್ಸಿಗೂ ಮೀರಿ ಮಕ್ಕಳ ಮೆದುಳು ಕೆಲಸ ಮಾಡೋದ್ರಿಂದ ಮಕ್ಕಳಿಗೆ ಬುದ್ಧಿಮಾಂದ್ಯತೆ ಕೂಡ ಬರುವ ಸಾಧ್ಯತೆ ಇದೆ. ಜೊತೆಗೆ ಕಲರ್ ಏಜೆಂಟ್ಗಳಿಂದ ರಕ್ತದೊತ್ತಡ, ಒಬೆಸಿಟಿ ಹಾಗೂ ಕ್ಯಾನ್ಸರ್ ಕೂಡ ಬರುವ ಸಾಧ್ಯತೆ ಇದ್ದು, ಆದಷ್ಟು ಕೃತಕ ಬಣ್ಣ ಬಳಸಿ ತಯಾರು ಮಾಡಿದ ಆಹಾರ ಸೇವನೆ ನಿಲ್ಲಿಸುವಂತೆ ವೈದ್ಯರು ಸೂಚಿಸುತ್ತಾರೆ. ಮೈಸೂರು ಪಾಕ್ ಸೇರಿದಂತೆ ಸ್ವೀಟ್ ಹಾಗೂ ಆಹಾರ ಪದಾರ್ಥಗಳಲ್ಲಿ ಕೃತಕ ಬಣ್ಣ ಬಳಸುವುದರಿಂದ ಹೆಚ್ಚಾಗಿ ಆರೋಗ್ಯದ ಪರಿಣಾಮ, ಅದರಲ್ಲೂ ಕ್ಯಾನ್ಸರ್ ಬರಲು ಕಾರಣವಾಗಿರುವುದರಿಂದ ಆದಷ್ಟು ಈ ರೀತಿ ಕಲರ್ ಬಳಸಿ ತಯಾರಿಸುವ ಆಹಾರ ಪದಾರ್ಥಗಳನ್ನು ಬಳಸದೇ ಇರೋದು ಒಳಿತು. ಸಿಹಿ ತಿಂಡಿ ಜೊತೆ ಮಿಕ್ಸ್ಚರ್ ಸಹ ಅಸುರಕ್ಷಿತ. ಮೈಸೂರು ಪಾಕ್ನಂತಹ ಸಿಹಿ ತಿಂಡಿಗಳ ಜೊತೆಗೆ ಮಿಕ್ಸ್ಚರ್ನಂತಹ ಖಾರದ ತಿನಿಸುಗಳಿಗೂ ಕೃತಕ ಬಣ್ಣ ಬಳಕೆ ಮಾಡುತ್ತಿರುವುದು ಆಹಾರ ಸುರಕ್ಷತೆ ಇಲಾಖೆ ನಡೆಸಿದ ವಿಶ್ಲೇಷಣೆಯಿಂದ ದೃಢಪಟ್ಟಿದೆ. ವಿವಿಧ ತಿನಿಸುಗಳು ಮತ್ತು ಆಹಾರ ಪದಾರ್ಥಗಳಲ್ಲಿ ಅಸುರಕ್ಷಿತ ಹಾಗೂ ನಿಷೇಧಿತ ಕೃತಕ ಬಣ್ಣಗಳ ಬಳಕೆ ಪತ್ತೆಗೆ ಸಂಬಂಧಿಸಿದಂತೆ ಇಲಾಖೆ ವಿಶೇಷ ಅಭಿಯಾನ ನಡೆಸುತ್ತಿದೆ. ಎರಡು ಸಾವಿರ ಇಪ್ಪತ್ನಾಲ್ಕು ಮೈನಸ್ ಇಪ್ಪತ್ತೈದು ಹಾಗೂ ಎರಡು ಸಾವಿರ ಇಪ್ಪತ್ತೈದು ಮೈನಸ್ ಇಪ್ಪತ್ತಾರನೇ ಸಾಲಿಗೆ ಹತ್ತೊಂಬತ್ತು ಅಭಿಯಾನಗಳನ್ನು ಇಲಾಖೆ ನಡೆಸಿ ವಿವಿಧ ಆಹಾರ ತಿನಿಸುಗಳ ಸಾವಿರಾರು ಮಾದರಿಗಳನ್ನು ಸಂಗ್ರಹಿಸಿದೆ. ಈ ಮಾದರಿಗಳನ್ನು ಇಲಾಖೆಯ ಪ್ರಯೋಗಾಲಯಗಳಲ್ಲಿ ಪರೀಕ್ಷೆ ನಡೆಸಿ ಅಸುರಕ್ಷಿತ ಮಾದರಿಗಳನ್ನು ಪತ್ತೆ ಮಾಡಲಾಗಿದೆ. ಸಿಹಿ ತಿಂಡಿಗಳಲ್ಲಿಯೇ ಹೆಚ್ಚಾಗಿ ಕೃತಕ ಬಣ್ಣ ಬಳಕೆ ಮಾಡಿರುವುದು ಪ್ರಯೋಗಾಲಯ ಪರೀಕ್ಷೆಯಿಂದ ದೃಢಪಟ್ಟಿದೆ.